Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಎಲ್ಲರೂ ಕೂಡ ಶಿವರಾತ್ರಿ ಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರಿ ಅಂತ ಅನ್ಕೊಳ್ತೀನಿ. ಅದರಲ್ಲಿ ಸ್ವಲ್ಪ ಮಹಿಳೆಯರಿಗೆ ಅನ್ಸುತ್ತೆ, ಸೊ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲಿಲ್ಲ, ಅಟ್ಲೀಸ್ಟ್ ಹಬ್ಬಕ್ಕಾದ್ರೂ ಹಣವನ್ನ ಹಾಕಿದ್ರೆ ತುಂಬಾನೇ ಉಪಯೋಗ ಆಗೋದು ಅಂತ ಅನ್ಕೊಳ್ತೀರಾ. ಸೊ ಅದನ್ನ ಹೊರತುಪಡಿಸಿದ್ರೆ ಇವಾಗ ಸರ್ಕಾರದ ಕಡೆಯಿಂದ 2 ಭರ್ಜರಿ ಗುಡ್ ನ್ಯೂಸ್ ಅನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಈ ಒಂದು ಇನ್ಫಾರ್ಮೇಶನ್ ಅನ್ನ ನೀವು ಕಂಪ್ಲೀಟ್ ಆಗಿ ನೋಡೋದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಗೃಹಲಕ್ಷ್ಮಿ ಬಗ್ಗೆನೂ ಕೂಡ ಸ್ವಲ್ಪ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಸೊ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೊ ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಅಡಿ ಹಣ ಬರ್ತಾ ಇಲ್ಲ. ಸೊ ಏನಕ್ಕೆ ಅಂತ ಅಂದ್ರೆ GST ಯನ್ನ ಪೇ ಮಾಡ್ತಾ ಇದ್ದೀರಾ, ಜೊತೆಗೆ ಟ್ಯಾಕ್ಸ್ ಪೇಯರ್ ಕೂಡ ಆಗಿದ್ದೀರಾ ಅಂತ ಏನ್ ಮಾಡ್ತಾ ಇದ್ದಾರೆ ಕೆಲವಷ್ಟು ಅಂತ ಅಂದ್ರೆ 52,000ಕ್ಕಿಂತ ಹೆಚ್ಚು ಫಲಾನುಭವಿಗಳಿಗೆ ಮಹಿಳೆಯರಿಗೆ ಏನಾಗ್ತಾ ಇದೆ, ಇಲ್ಲಿ ಹಣ ಹೋಗ್ತಾ ಇಲ್ಲ, ಅವ್ರ ಖಾತೆಗಳಿಗೆ ಜಮಾ ಆಗ್ತಾ ಇಲ್ಲ. ಸೊ ಇದಕ್ಕೆ ರಿಲೇಟೆಡ್ ಆಗಿ ನಮ್ಮ ಸರ್ಕಾರ ಇವಾಗ ಒಂದು ಹೊಸ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಏನಂತ ಅಂದ್ರೆ ಇವಾಗ GST ಮತ್ತೆ ಟ್ಯಾಕ್ಸ್ ಪೇಯರ್ ಆದ್ರು ಅಂತ ಅಂದ್ರೆ BPL ಕಾರ್ಡೇ ಇರೋದಿಲ್ಲ ಅಲ್ವಾ? ಸೊ ಗೃಹಲಕ್ಷ್ಮಿ ಹಣ ಕೂಡ ಬರೋದಿಲ್ಲ. ಅದ್ರ ಜೊತೆಗೆ ಏನಾಗುತ್ತೆ ಅಂತ ಅಂದ್ರೆ ಅಕ್ಕಿ ಏನ್ ಕೊಡ್ತಾ ಇದ್ದಾರೆ ಅನ್ನಭಾಗ್ಯ ಯೋಜನೆ ಅಡಿ, ಸೊ ಅದು ಕೂಡ ಬರೋದಿಲ್ಲ, ಎಲ್ಲಾನು ಕೂಡ ಕ್ಯಾನ್ಸಲ್ ಆಗ್ಬಿಡುತ್ತೆ. ಸೊ BPL ಇಂದ APL ಗೆ ಕನ್ವರ್ಟ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ಸರ್ಕಾರ ಏನಂತ ಅಂದ್ರೆ ಇವಾಗ ಜನಸಾಮಾನ್ಯರು ಏನಾಗುತ್ತೆ ಅಂತ ಅಂದ್ರೆ ಒಂದು ಸ್ಟಡೀಸ್ ಆಗಿರ್ಬೋದು, ಅಥವಾ ಮನೆ ಕಟ್ಟೋದಕ್ಕಾಗಿರ್ಬೋದು, ಅಥವಾ ಕಾರ್ ತಗೊಳ್ಳೋದಾಗಿರ್ಬೋದು. ಸೊ ಕೆಲವೊಂದಿಷ್ಟು ಲೋನ್ ಗಳನ್ನ ತೆಗೆದುಕೊಂಡಿರ್ತೀರಾ ಅಲ್ವಾ ನೀವು. ಸೊ ಆ ಒಂದು ಲೋನ್ ಅನ್ನ ಕಟ್ಟಬೇಕಾದ್ರೆ ಏನಾಗುತ್ತೆ, GST tax payers ಅವಾಗ ಹಾಗೆ ಹಾಕ್ತೀರಾ ನೀವು ಅಂತ ಅಂದ್ರೆ ಇವಾಗ ಸರ್ಕಾರ ಕೊಟ್ಟಿರೋದು ಇದ್ರ ಬಗ್ಗೆನೇ ಒಂದು ಗುಡ್ ನ್ಯೂಸ್ ಏನಂತ ಅಂದ್ರೆ ಇವಾಗ ನಮ್ಮ ಆಹಾರ ಸಚಿವರಾಗಿರುವಂತಹ KH Muniyappa sir ಅವರು ಹೇಳಿರೋ ಪ್ರಕಾರ ಏನಂತ ಅಂದ್ರೆ ಪ್ರತಿ ವರ್ಷ ಯಾರೆಲ್ಲ ಇಲ್ಲಿ ಟ್ಯಾಕ್ಸ್ ಮತ್ತೆ GST ಅನ್ನ ಪೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಸೊ ಅಂತವ್ರನ್ನ ಮಾತ್ರ ಫೈಂಡ್ ಔಟ್ ಮಾಡ್ಬಿಟ್ಟು ಅಂತವ್ರನ್ನ ಕ್ಯಾನ್ಸಲ್ ಮಾಡಬೇಕು. ಬಟ್ ಯಾವುದೋ ಒಂದು ವರ್ಷದಲ್ಲಿ ಏನೋ ಒಂದು ಮನೆ ಲೋನ್ ಆಗಿರ್ಬೋದು, ಎಜುಕೇಶನ್ ಲೋನ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಕಾರ್ಯಗಳಿಗೆ ಲೋನ್ಗಳನ್ನ ತೆಗೆದುಕೊಳ್ತೀರಾ. ಸೊ ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಳ್ತೀರಾ. ಸೊ ಅದಕ್ಕೆ ಸ್ವಲ್ಪ ಲೋನ್ ಅನ್ನ ತೆಗೆದುಕೊಂಡು ಏನೋ ಒಂದು ಕಾರ್ಯಕ್ಕೆ ನೀವು ಉಪಯೋಗವನ್ನ ಮಾಡ್ಕೊಂಡಿರ್ತೀರಾ. ಸೊ ಅವಾಗ ಏನಾಗುತ್ತೆ ಅಂತ ಅಂದ್ರೆ ಕೆಲವೊಂದು ಡಾಕ್ಯುಮೆಂಟ್ಸ್ ಗಳಿಗೆ ನಮಗೆ ಗೊತ್ತಿಲ್ಲದೆ ನಾವು ಸೈನ್ ಹಾಕಿರ್ತೀವಿ. ಸೊ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ಕೂಡ. ಸೊ ಕೆಲವೊಂದು ನಾವು ಟಿಕ್ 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 ಅಂತ ಹಾಕೊಂಡು ಹೋಗ್ಬಿಡ್ತೀವಿ. ಅಲ್ಲಿ ಏನಾಗಿರುತ್ತೆ, GST ಮತ್ತೆ ಟ್ಯಾಕ್ಸ್ ಪೇಯರ್ಸ್ ಕೂಡ ಅಲ್ಲಿ ಏನಾಗಿರುತ್ತೆ, ಇನ್ಕ್ಲೂಡ್ ಆಗಿರುತ್ತೆ. ಸೊ ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ ಇವಾಗ, ಸೊ ಅವರ ಪರ್ಸನಲ್ ಅಥವಾ ಏನೋ ಒಂದು ಕಾರ್ಯಕ್ಕಾಗಿ ಒಂದು ವರ್ಷ ಅಥವಾ 2 ವರ್ಷ ಈ ರೀತಿ ಪೇ ಮಾಡಿದ್ರು ಅಂತ ಅಂದ್ರೆ ಸೊ ಅಂತವ್ರನ್ನ ಯಾವ ಮತ್ತೊಮ್ಮೆ ಪರಿಶೀಲನೆಯನ್ನ ಮಾಡಿ ನೀವು. ಸೊ ವರ್ಷ ವರ್ಷ ಟ್ಯಾಕ್ಸ್ ಅನ್ನ ಕಟ್ತಾ ಇದ್ದಾರಾ ಅಥವಾ GST ಅನ್ನ ಪೇ ಮಾಡ್ತಾ ಇದ್ದಾರಾ ಅಥವಾ ಏನಾದ್ರೂ ಒಂದು ಕಾರ್ಯಕ್ಕಾಗಿ ಲೋನ್ ಅನ್ನ ತೆಗೆದುಕೊಂಡು ಈ ರೀತಿ ಬಳಕೆಯನ್ನ ಮಾಡಿದಾರಾ, ಸೊ ಅದನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ನೀವೇನಾದ್ರೂ ಈ ರೀತಿ ಮಾಡ್ಕೊಂಡು ಲೋನ್ ಅನ್ನ ತೆಗೆದುಕೊಂಡು ನಮ್ಮನ್ನು ಕೂಡ GST payers ಆಗಿ ಸೇರಿಸಿದ್ದಾರೆ ಅಂತ ಅನ್ನೋದಾದ್ರೆ ಸೊ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ ತಹಶೀಲ್ದಾರ್ ಕಚೇರಿಗೆ ಹೋಗ್ಬೇಕಾಗುತ್ತೆ. ತಹಶೀಲ್ದಾರ್ ಕಚೇರಿಗೆ ಹೋಗ್ಬಿಟ್ಟು ನೀವು ಏನ್ ಕಾರ್ಯಕ್ಕಾಗಿ ಈ ರೀತಿ ಲೋನ್ಗಳನ್ನ ತೆಗೆದುಕೊಂಡಿದ್ರಿ, ಸೊ ಏನನ್ನ ಅಥವಾ ಎಜುಕೇಶನ್ ಅಥವಾ ಮನೆ ಕಟ್ಟೋದಿಕ್ಕ ಅಥವಾ ಇನ್ನೊಂದು ಕಾರ್ಯಕ್ಕ ಏನಕ್ಕೋಸ್ಕರ ತೆಗೆದುಕೊಂಡಿದ್ದೀರಾ, ಸೊ ಹಾಗಾಗಿ ನಮಗೆ ಈ ರೀತಿ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ ಅಲ್ಲಿ ಹೋಗ್ಬಿಟ್ಟು ಮೀಟ್ ಮಾಡ್ಬಿಟ್ಟು ನೀವು ಹೇಳ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ಇವಾಗ KH Muniyappa ಅವರು ಒಂದು ಹೊಸ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಏನಾದ್ರು ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ ಅಂತ ನಾವು ಹೇಳ್ತಿರ್ತೀವಲ್ವಾ, ಅವಾಗ GST tax payers ಅಂತ ಬರ್ತಾ ಇದ್ರೆ ಸೊ ಈ ರೀತಿ ಪ್ರಾಬ್ಲಮ್ಗಳನ್ನ ನೀವು ಫೇಸ್ ಮಾಡ್ತಾ ಇರ್ತೀರಾ. ಸೊ ಇದನ್ನ ಒಂದು ಗುಡ್ ನ್ಯೂಸ್ ಅಂತ ಸರ್ಕಾರ ಕೊಟ್ಟಿದೆ. ಸೊ ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆ ಅಡಿ ಕೊಡ್ತಿದ್ದಂತಹ ಉಚಿತ ಅಕ್ಕಿ ಏನಿದೆ, ಸೊ ಇದ್ರ ಬದಲು ಇವಾಗ ಇಂದಿರಾ ಕಿಟ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದ್ರು, ಅದಕ್ಕಿಂತ ಮುಂಚೆ ಜಾನ್ವರಿ ಅಂತ ಅಂದ್ರು.
ಜನವರಿ ಇಲ್ಲ, ಫೆಬ್ರವರಿ ಇಲ್ಲ. ಸೊ ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಇವಾಗ ಏನು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ ಅಂತ ಅಂದ್ರೆ, ಇನ್ನ 15 to 20 days ಒಳಗಡೆ ಟೆಂಡರ್ಸ್ ಏನ್ ಕರ್ಸಿದ್ರಲ್ವಾ, ಟೆಂಡರ್ಗಳನ್ನ ಕರಿಬೇಕು. ಅತಿ ಕಡಿಮೆ ಬೆಲೆಗೆ ಯಾರು ಒಂದು ಇಂದಿರಾ ಕಿಟ್, ಆರೋಗ್ಯಕರವಾದಂತಹ ಒಂದು ಇಂದಿರಾ ಕಿಟ್ ಅನ್ನ ಅತಿ ಕಡಿಮೆ ಬೆಲೆಗೆ ಮಾಡ್ಕೊಡ್ತಾರೆ, ಸೊ ಅವ್ರಿಗೆ ಈ ಒಂದು ಟೆಂಡರ್ ಅನ್ನ ಕೊಡ್ತೀವಿ. ಆನಂತರ ಈ ಒಂದು ಮಾರ್ಚ್ ತಿಂಗಳೇನಿದೆ, ಮಾರ್ಚ್ ತಿಂಗಳ ಎಂಡಿಂಗ್ ಅಲ್ಲಿ ನಾವು ಒಂದು ಅತಿ ದೊಡ್ಡದಾಗಿ ಒಂದು ಫಂಕ್ಷನ್ ಅನ್ನ ಮಾಡ್ತೀವಿ ಅಂತ ಅಂದ್ರೆ, ಇವಾಗ ಬೇರೆ ಬೇರೆ ಅತಿಥಿಗಳನ್ನೆಲ್ಲ ಕರೆಸ್ಬಿಟ್ಟು ಒಂದು ದೊಡ್ಡದಾಗಿ ಫಂಕ್ಷನ್ ಅನ್ನ ಮಾಡ್ಬಿಟ್ಟು ಈ ರೀತಿಯಾಗಿ ಅನೌನ್ಸ್ ಅನ್ನ ಮಾಡ್ತೀವಿ. ಅಥವಾ ಏಪ್ರಿಲ್ ತಿಂಗಳಿಂದ ಏನ್ ಮಾಡ್ತೀವಿ, ನಿಮಗೆ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡ್ತೀವಿ ಅಂತ ಇಲ್ಲಿ ಹೊಸದಾಗಿ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿರುವಂತದ್ದು. ಸೊ ಆಲ್ಮೋಸ್ಟ್ ಜನವರಿಯಿಂದನೂ ಕೂಡ ತಳ್ಕೊಂಡ್ ಬರ್ತಾನೆ ಇದ್ದಾರೆ. ಜನವರಿ ಕೊಡ್ತೀವಿ ಅಂತ ಅಂದ್ರು, ಫೆಬ್ರವರಿ ಕೊಡ್ತೀವಿ ಅಂತ ಅಂದ್ರು. ಸೊ ಅದು ಕೂಡ ಇಲ್ಲ. ಮಾರ್ಚ್ ಕೊಡ್ತೀವಿ ಅಂತ ಅನೌನ್ಸ್ ಅನ್ನ ಮಾಡಿದ್ರು. ಸೊ ಇವಾಗ ಈ ರೀತಿಯಾಗಿ ಹೊಸದಾಗಿ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಮಾರ್ಚ್ಗೂ ಕೂಡ ಸಿಗೋದಿಲ್ಲ, ಸಿಕ್ಕಿದ್ರೆ ಮಾರ್ಚ್ ಎಂಡಿಂಗ್ ಸಿಗುತ್ತೆ. ಆಲ್ಮೋಸ್ಟ್ ಇಲ್ಲಿ ಅವ್ರು ಹೇಳ್ತಿರೋ ಪ್ರಕಾರ ಏಪ್ರಿಲ್ ತಿಂಗಳಿಗೆ ನಿಮಗೆ ಇಂದಿರಾ ಕಿಟ್ ಸಿಗುವಂತದ್ದು. ಸೊ ಇದು ಎರಡು ಹೊಸದಾಗಿ ಬಂದಿರುವಂತಹ ಇನ್ಫಾರ್ಮೇಶನ್ ಅಂತಾನೆ ಹೇಳ್ಬೋದು. ಸೊ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋರು ಎಲ್ಲರೂ ಕೂಡ ಒಂದ್ಸಲ ಪರಿಶೀಲನೆಯನ್ನ ಮಾಡಿಸಿ ಹೋಗ್ಬಿಟ್ಟು, ತಹಶೀಲ್ದಾರ್ ಕಚೇರಿಗೆ ಹೋಗ್ಬಿಟ್ಟು ಅವ್ರಿಗೆ ಈ ರೀತಿ ಎಕ್ಸ್ಪ್ಲೈನ್ ಮಾಡಿ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗ್ಬೇಕು. ಅಂತಂದ್ರೆ ಲೋನ್ಗೋಸ್ಕರ ಲೋನ್ ತಗೊಂಡಿರ್ತೀರಲ್ವಾ, ಎಜುಕೇಶನ್ ಅಥವಾ ಮನೆ ಕಟ್ಟೋದಕ್ಕೆ, ಅದೆಲ್ಲ ಡಾಕ್ಯುಮೆಂಟ್ಸ್ ಗಳು ಇರುತ್ತೆ ಅಲ್ವಾ? ಸೊ ಅದನ್ನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಪರಿಶೀಲನೆಯನ್ನ ಮಾಡಿಸಬೇಕಾಗುತ್ತೆ. Then next Gruhalakshmi ಯೋಜನೆಗೆ ಬರೋದಾದ್ರೆ, ಎಲ್ರಿಗೂ ಕೂಡ ಗೊತ್ತೇ ಇದೆ, ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ಬಿಟ್ರು, ಆಲ್ಮೋಸ್ಟ್ 52,000 ಫಲಾನುಭವಿಗಳಿಗೆ ಇಲ್ಲಿ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ, ಸೊ ಅವ್ರ ಖಾತೆಗಳಿಗೆ ಹೋಗ್ತಾ ಇಲ್ಲ ಅಂತ. GST, tax payers, so ಈ ರೀತಿ ಪ್ರಾಬ್ಲಮ್ ಗಳನ್ನ ಫೇಸ್ ಮಾಡ್ತಾ ಇದ್ದಾರೆ ಅವರು, ಹಾಗಾಗಿ ಹಣ ಹೋಗ್ತಾ ಇಲ್ಲ ಅಂತ. ಸೊ ಅದನ್ನು ಹೊರತುಪಡಿಸಿದ್ರೆ ಇನ್ನ ಕೆಲವಷ್ಟು ಮಹಿಳೆಯರಿಗೆ ಎಲ್ಲಾನು ಕೂಡ ಸರಿ ಇದ್ದು ಇಲ್ಲಿ ಹಣ ಬರ್ತಾ ಇಲ್ವಲ್ಲ, ಸೊ ಅದಕ್ಕೆ ಏನ್ ಹೇಳ್ತೀರಾ ಅಂತ ನಾವು ಈ ಒಂದು ವಿಡಿಯೋ ಮುಖಾಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಕ್ವಶನ್ ಅನ್ನ ಕೇಳೋಣ. ಏನಂತೀರಾ? ಸೊ ನೀವೇನು ಟ್ಯಾಕ್ಸ್ ಪೇ ಮಾಡ್ತಿಲ್ಲ, GST pay ಮಾಡ್ತಿಲ್ಲ, ಆದ್ರೂ ಕೂಡ ನಿಮ್ಗೆ ಹಣ ಬರ್ತಾ ಇಲ್ಲ, ನಿಮ್ ಸ್ಟೇಟಸ್ ಅಲ್ಲಿ ಆ ರೀತಿ ತೋರಿಸ್ತಾನೆ ಇಲ್ಲ ಅಂತ ಅನ್ನುವಂತಹ ಮಹಿಳೆಯರು ಕೂಡ ಅತಿ ಹೆಚ್ಚು ಜನ ಇದ್ದಾರೆ. ಸೊ ಇನ್ನೂ ಕೂಡ ಇವಾಗ ನೋಡಿ, 25ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಅದು ಮೂರನೇ ಹಂತದಲ್ಲಿ ಬಿಡುಗಡೆ ಆಗಿದೆ ಅಂತ ನಾನು ಕೂಡ 2 ಡೇಸ್ ಬ್ಯಾಕ್ ನಿಮಗೆ ವಿಡಿಯೋನ ಮಾಡ್ಬಿಟ್ಟು ಹಾಕಿದ್ದೀನಿ. ಆದ್ರೂ ಕೂಡ ಫಲಾನುಭವಿಗಳು ಇನ್ನೂ ಕೂಡ ಹಣ ಬಂದಿಲ್ಲ ಮೇಡಮ್, ಏನ್ ಮಾಡೋದು, ಏನಾದ್ರೂ ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ಸೊ ನಾವೇನು ಹೆಲ್ಪ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಯಾಕೆಂತ ಅಂದ್ರೆ ನೀವು ಹೋಗ್ಬಿಟ್ಟು ಸ್ಟೇಟಸ್ ಚೆಕ್ ಮಾಡಿಸ್ಬೇಕು. ಸೊ ನಿಮ್ದು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ರೆ ನಿಮ್ಮನ್ನ ಹೋಲ್ಡ್ ಮಾಡಿದ್ದಾರೆ ಅಂತಾನೆ ಅರ್ಥ. ಸರ್ಕಾರದ ಕಡೆಯಿಂದಾನೇ ನಿಮ್ ಖಾತೆಗೆ ಹಣ ಜಮಾ ಆಗಿಲ್ಲ ಅಂತಾನೆ ಅರ್ಥ. ಸೊ ಇವಾಗ ಸದ್ಯಕ್ಕೆ ಹೇಳ್ತಿರೋ ಪ್ರಕಾರ 52,000 ಮಹಿಳೆಯರಿಗೆ ಹಣ ಹೋಗ್ತಾ ಇಲ್ಲ. ಆದ್ರೆ ಹಿಂದೆ ಇನ್ನೂ ಅತಿ ಹೆಚ್ಚು ಮಹಿಳೆಯರಿದ್ದಾರೆ, ಅವ್ರಿಗೆಲ್ಲ ಹೋಲ್ಡ್ ಮಾಡ್ಬಿಟ್ಟಿದ್ದಾರೆ. ಸೊ ಸರ್ಕಾರ ಹಣ ಇಲ್ಲ ಅಂತ ಅಂದ್ರೆ ಇನ್ನೆಲ್ಲಿಂದ ಜಮಾ ಮಾಡುತ್ತೆ ಅಲ್ವಾ? ಸೊ ಎರಡು ಹಂತದಲ್ಲಿ ಬಿಡುಗಡೆ ಮಾಡ್ಬಿಟ್ರಂತೆ, ಮೂರನೇ ಹಂತದಲ್ಲಿ ಅತಿ ಸ್ಲೋ ಆಗಿ ಬಿಡುಗಡೆ ಮಾಡ್ಕೊಂಡು ಹೋಗ್ತಾರೆ. ಸೊ ಅಲ್ಲೊಬ್ರು ಇಲ್ಲೊಬ್ರು ಅನ್ನೋ ರೀತಿ ಯಾರಿಗೋ ಒಬ್ಬೊಬ್ರಿಗೆ ಹಾಕೊಂಡು ಹೋಗ್ತಾರೆ. ಸೊ ಏನ್ ಮಾಡ್ತಾ ಇದ್ದಾರೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ಸರ್ಕಾರ. ಮಹಿಳೆಯರು ಇನ್ನೂ ಕೂಡ ಇವಾಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಟ್ಲೀಸ್ಟ್ ಹಬ್ಬದ ಸೀಸನ್, ಸೊ ಇವಾಗ್ಲಾದ್ರೂ ಹಣವನ್ನ ಕರೆಕ್ಟ್ ಆಗಿ ಕೊಟ್ರೆ ನಮ್ಮ ಮಹಿಳೆಯರಿಗೆ ತುಂಬಾನೇ ಖುಷಿ ಆಗುತ್ತೆ. ಆದ್ರೂ ಕೂಡ ಹಣ ಕೊಡ್ತಾ ಇಲ್ಲ. ಸೊ ಅವ್ರಿಗೆ ಕೊಟ್ರೆ ತಾನೇ ನಾವು ಇಸ್ಕೊಳ್ಳೋದಕ್ಕಾಗೋದು, ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಅವ್ರು ಕೊಡೋವರೆಗೂ ನಾವು ಕಾಯಲೇಬೇಕಾಗುತ್ತೆ. ಸೊ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. 26ನೇ ಕಂತಿನ ಹಣವನ್ನು ಈ ತಿಂಗಳಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದ್ರ ಬಗ್ಗೆನೂ ಕೂಡ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಅನ್ನ ಕೊಡ್ತಿಲ್ಲ. ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯಲ್ಲಿ ಆಲ್ರೆಡಿ ಹಣ ಇದೆ ಅಂತ ಕೂಡ ಹೇಳಿದ್ರು. ಬಟ್ ನಮ್ಗೆಲ್ಲೂ ಕೂಡ ಏನು ಗೊತ್ತಾಗ್ತಾ ಇಲ್ಲ ಇದ್ರ ಬಗ್ಗೆ. ಸೊ ಯಾರೆಲ್ಲ ರಿಸೀವ್ ಮಾಡ್ಕೊಂಡ್ರಿ, ಇನ್ನೂ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದೀರಾ, ಸೊ ನಿಮ್ ಸ್ಟೇಟಸ್ ಅಲ್ಲಿ ಏನ್ ತೋರಿಸ್ತಾ ಇದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. For more, bye bye.